ಆ ಹುಲಿಯ ವಿಷ ಹಾಕಿ ಐದು ಹುಲಿಗಳನ್ನು ಕೊಂದಿದ್ದು ಒಂಥರ ಆಘಾತ. ಅದ್ರ ಜೊತೆಗೆ ಮನೆ ಹಿಂಭಾಗದಲ್ಲೇ ಇಂಥದ್ದೊಂದು ಘಟನೆ ನಡೆದಿದ್ದು ಮತ್ತೊಂದು ಆಘಾತ. ನೂರು ಘಟನೆಗಳು ನಡೆದರೆ ಒಂದು ನಮ್ಮ ಗಮನಕ್ಕೆ ಬರಬಹುದು. ಅಂದರೆ ಯಾವ ಮಟ್ಟದಲ್ಲಿ ವನ್ಯಪ್ರಾಣಿಗಳನ್ನು ಹತ್ಯೆ ಮಾಡಲಾಗ್ತಾ ಇದೆ ಅನ್ನೋದನ್ನು ನಾವು ನಾವು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಇಪ್ಪತ್ತೆರಡನೇ ಇಸ್ವಿಯಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಂತಂದಿರೋದು. ಆದರೆ ನಮ್ಮ ಸರ್ಕಾರಗಳು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಈ ಕುರಿತಾಗಿ ಜನಜಾಗೃತಿಯನ್ನು ಮೂಡಿಸುವಲ್ಲಿ ವಿಫಲ ಆಗಿದೆ. ಜಾಗೃತಿಯನ್ನು, ವನ್ಯಜೀವಿಗಳ ಕುರಿತಾಗಿ ಜಾಗೃತಿಯನ್ನು ಮೂಡಿಸಲಿಕ್ಕೆ ಮುಂದಾಗ್ತಾ ಇಲ್ಲ. ಅಥವಾ ಇಲಾಖೆ ಯಾಕೆ ವಿಫಲ ಆಗ್ತಾ ಇದೆ, ಜನ ಯಾಕೆ ಮತ್ತೆ ಮತ್ತೆ ಪ್ರಾಣಿಗಳನ್ನು ಕೊಲ್ತಾರೆ? ನಮಸ್ಕಾರ. ಈಗ ಇತ್ತೀಚೆಗೆ ರಾಜ್ಯವನ್ನೇ, ಅದಕ್ಕೆ ದೇಶವನ್ನೇ ಬೆಚ್ಚಿ ಬೀಳ್ತಕ್ಕಂಥ ಒಂದು ಘಟನೆ ಮಲೆ ಮಹದೇಶ್ವರ ಬೆಟ್ಟದ ಅಭಯಾರಣ್ಯದ ವ್ಯಾಪ್ತಿಯಲ್ಲಿ ಹೊಂಗ್ಯಂ ಅಂತಕ್ಕಂಥ ಊರಿನಲ್ಲಿ ನಡೀತು. ಬೆಳಿಗ್ಗೆ ಈ ಸುದ್ದಿಯನ್ನು ಗಮನಿಸಿ ನಾನು ನನ್ನ ಚಿಕ್ಕ ಮನೆ ಹಿಂಭಾಗದ ಹೊಲಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಯಾರೋ ದುರುಳರು ಒಂದು ಉರುಳನ್ನು ಹಾಕಿದ್ರು. ಸುಮಾರು ಒಂದು ಎಪ್ಪತ್ತೈದರಿಂದ ಎಂಬತ್ತು ಕೆ ಜಿ ತೂಗ್ತಕ್ಕಂಥ ಒಂದು ಹೆಣ್ಣು ಹಂದಿ ನರಳಾಡಿ ಆ ಉರುಳಿಗೆ ಸಿಕ್ಕು ನಾನು ಹೋಗೋ ಹೊತ್ತಿಗೆ ಅದು ಸತ್ತೋಗಿತ್ತು. ಆಗ ಬೆಳಗಿನ ಏಳು ಗಂಟೆಯ ಸಮಯ. ರಾತ್ರಿ ಉರುಳು ಹಾಕಿ ಹೋದವರು ಯಾರಾದರೂ ಬರಬಹುದು ಆ ಹಂದಿಯ ದೇಹವನ್ನು ತೆಗೆದುಕೊಂಡು ಹೋಗಲಿಕ್ಕೆ ಅಂತ ಜಡಿ ಮಳೆಯಲ್ಲಿ ಮುಕ್ಕಾಲು ತಾಸು ಕಾದಿದ್ದಾಯಿತು. ಅವರಿಗೆ ಸುಳುಹು ಸಿಕ್ತೋ ಅಥವಾ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಕಾಯ್ತಾ ಇದ್ದಾರೆ ಅಂತ ಏನೋ ಗೊತ್ತಾಗಿಲ್ಲ. ಮುಕ್ಕಾಲು ತಾಸು ಅಂದರೆ ಪೂರ್ಣ ಸಂಪೂರ್ಣ ಬೆಳಗಾಗಿ ಎಂಟು ಗಂಟೆವರೆಗೆ ಆದರೂ ಯಾರೂ ಬರಲಿಲ್ಲ. ಆಗ ಒಬ್ಬ ಈ ರಾಜ್ಯದ ಅಥವಾ ಈ ದೇಶದ ಒಂದು ಜವಾಬ್ದಾರಿಯುತ ಪ್ರಜೆ ಏನು ಮಾಡಬೇಕೋ ಅದನ್ನು ಮಾಡಿದೆ. ಅರಣ್ಯ ಇಲಾಖೆಯವರಿಗೆ ದೂರವಾಣಿ ಕರೆ ಮಾಡಿ ವಿಷಯವನ್ನು ತಿಳಿಸಿ ಅವ್ರದ್ದೊಂದು ಫೋಟೋವನ್ನು ತೆಗೆದು ಅವರಿಗೆ ಕಳಿಸಿ ಅವರು ಮನವಿ ಮಾಡಿದೆ. ಅವರು ಅರ್ಧ ಗಂಟೆಯಲ್ಲಿ ಬಂದು ಮತ್ತೆ ಅವರು ವಿಧಿವಿಧಾನಗಳೇನಿರ್ತವೆ ವನ್ಯಜೀವಿ ಹತ್ಯೆ ಆದಾಗ ಅಥವಾ ಸತ್ತಾಗ ಏನೇನು ಅನುಸರಬೇಕು ಅನುಸರಿಸಬೇಕಾದ ವಿಧಿವಿಧಾನಗಳನ್ನು ಅನುಸರಿಸಿದರು. ಆಮೇಲೆ ಅದನ್ನು ಅಡ್ಡಡ್ಡ ಎರಡು ಕಾಲನ್ನು ಕಟ್ಟಿ ಅದರ ಮಧ್ಯದಲ್ಲಿ ಒಂದು ಬಲವಾದ ಬಿದಿರು ದೊಣ್ಣೆಯನ್ನು ಸಿಕ್ಕಿಸಿ ಎರಡು ಜನ ಹೊತ್ಕೊಬಂದು ಜೀಪಿಗೆ ಹಾಕಿ ತಗೊಂಡು ಹೋಗಿ ಅದನ್ನು ಮಹಜರು ಮಾಡಿ ಆಮೇಲೆ ಸುಟ್ಟರು ಅಂತ ತಿಳಿದು ಬಂತು. ಇದು ಆ ಹುಲಿಯ ವಿಷ ಹಾಕಿ ಐದು ಹುಲಿಗಳನ್ನು ಕೊಂದಿದ್ದು ಒಂಥರ ಆಘಾತ. ಅದ್ರ ಜೊತೆಗೆ ಮನೆ ಹಿಂಭಾಗದಲ್ಲೇ ಇಂಥದ್ದೊಂದು ಘಟನೆ ನಡೆದಿದ್ದು ಮತ್ತೊಂದು ಆಘಾತ. ಇದು ಮುಗಿಯುವಷ್ಟು, ಇದರಿಂದ ಹೊರಗೆ ಬರುವಷ್ಟರಲ್ಲಿ ಮತ್ತೆ ಸಾಲು ಸಾಕಲು ಜಿಂಕೆಗಳ ಮಾರಣ ಹೋಮ, ಹಂದಿಯ ಮಾರಣ ಹೋಮ ಅವ್ರನ್ನ ಹಿಡಿದ್ರು ಅಂತ. ಅಂದರೆ ನಿತ್ಯವೂ ಈ ತರಹದ ಘಟನೆಗಳು ನಡೀತಾನೇ ಇರ್ತವೆ. ನೂರು ಘಟನೆಗಳು ನಡೆದರೆ ಒಂದು ನಮ್ಮ ಗಮನಕ್ಕೆ ಬರಬಹುದು. ಅಂದರೆ ಯಾವ ಮಟ್ಟದಲ್ಲಿ ವನ್ಯಪ್ರಾಣಿಗಳನ್ನು ಹತ್ಯೆ ಮಾಡಲಾಗ್ತಾ ಇದೆ ಅನ್ನೋದನ್ನು ನಾವು ನಾವು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಇದರಲ್ಲಿ ಸರ್ಕಾರದ ತಪ್ಪಿರ್ಬೋದು, ಅಥವಾ ಅರಣ್ಯ ಇಲಾಖೆಯ ತಪ್ಪಿರ್ಬೋದು, ಅಥವಾ ಸಾರ್ವಜನಿಕರದ್ದೇ ತಪ್ಪಿರ್ಬೋದು, ಏನೇ ಇರಲಿ, ತಪ್ಪು ಯಾರದ್ದೇ ಇದ್ದರೂ ಕೂಡ ಈ ತರಹ ವನ್ಯಜೀವಿಗಳನ್ನು ಹತ್ಯೆ ಮಾಡ್ತಾ ಹೋದರೆ ನಾವು ವಿವಿಧ ಕಾರಣಗಳಿಗೆ ಇದು ಕಡೆಗೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಮುಂದೊಂದು ದಿವಸ ಎಲ್ಲ ಪ್ರಾಣಿಗಳು ಸರ್ವನಾಶ ಆಗಿ ಮನುಷ್ಯ ಮಾತ್ರ ಉಳಿತಕ್ಕಂಥ ಒಂದು ಪರಿಸ್ಥಿತಿ ಬರ್ಬೋದೇನೋ ಅನ್ನೋ ಆತಂಕ ಕೂಡ ಕಾಡ್ತಾ ಇದೆ. ಇದಕ್ಕೆಲ್ಲ ಏನು ಜನರಲ್ಲಿ ಹಾಗಾದರೆ ತಿಳುವಳಿಕೆ ಇಲ್ವಾ? ಬೇಟೆಯಾಡೋದು ತಪ್ಪು ಅಂತ ಗೊತ್ತು. ಇವತ್ತಂತೂ ಅಂದರೆ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಂತಂದಿರೋದು. ಎಪ್ಪತ್ತೆರಡು ಅಂತಂದರೆ ಅತ್ಲಾಗೆ ಇಪ್ಪತ್ತೆಂಟು ವರ್ಷ, ಇತ್ಲಾಗೆ ಇಪ್ಪತ್ನಾಲ್ಕು ವರ್ಷ, ಐವತ್ತು ವರ್ಷಕ್ಕೂ ಜಾಸ್ತಿ ಆಗಿದೆ. ಆದರೆ ನಮ್ಮ ಸರ್ಕಾರಗಳು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಈ ಕುರಿತಾಗಿ ಜನಜಾಗೃತಿಯನ್ನು ಮೂಡಿಸುವಲ್ಲಿ ವಿಫಲ ಆಗಿದೆ. ನಾವು ಪೋಲಿಯೋದಂಥ ಇದನ್ನು ಗೆಲ್ತಾ ಇದ್ದೀವಿ, ಏಡ್ಸ್ ಅಂತ ಮಹಾಮಾರಿಯನ್ನು ಗೆಲ್ತಾ ಇದ್ದೀವಿ. ಎಲ್ಲದೂ ಮಹಾ ಮಹಾ ನಟರುಗಳು ಅದಕ್ಕಾಗಿ ಇದು ಮಾಡ್ತಾರೆ, ಸ್ಪಾನ್ಸರ್ ಬರ್ತಾರೆ ಅವರು ಫ್ರೀಯಾಗಿ. ನಮ್ಮಲ್ಲಿ ಯಾರೂ ಆ ಥರ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಜಾಗೃತಿಯನ್ನು, ವನ್ಯಜೀವಿಗಳ ಕುರಿತಾಗಿ ಜಾಗೃತಿಯನ್ನು ಮೂಡಿಸಲಿಕ್ಕೆ ಮುಂದಾಗ್ತಾ ಇಲ್ಲ. ಅಥವಾ ಇಲಾಖೆ ಯಾಕೆ ವಿಫಲ ಆಗ್ತಾ ಇದೆ, ಜನ ಯಾಕೆ ಮತ್ತೆ ಮತ್ತೆ ಪ್ರಾಣಿಗಳನ್ನು ಕೊಲ್ತಾರೆ? ಇಲ್ಲಿ ನಾವು ಒಂಥರ ಈ ವಿಶ್ಲೇಷಣೆಯನ್ನು ಬೇರೆ ರೂಪದಲ್ಲಿ ಮಾಡಬೇಕು. ಮೊನ್ನೆ ಹೊಂಗ್ಯಂನಲ್ಲಿ ಐದು ಹುಲಿಗಳ ಸಾವಾಗಿರೋದು ಇವತ್ತಿನ ತನಕ ವರದಿ ಬಹಿರಂಗಗೊಂಡಿದ್ದೇನು ಅಂತಂದರೆ, ಇವತ್ತು ಹೇಳ್ತಾ ಇರೋದೇನು ಅಂತಂದರೆ, ಹುಲಿ ಹಸುವನ್ನು ತಿಂದಿತ್ತು. ಹಸು ಆ ಸಿಟ್ಟಿಗೆ ಅವರು ಅದಕ್ಕೆ ಫೋರೇಟ್ ಅಂತ ಒಂದು ವಿಷವನ್ನು ಹಾಕಿದರು. ಆ ನಂತರದಲ್ಲಿ ಬಂದು ತಿಂದ ಮೇಲೆ ಇದು ಒಂದು ತಾಯಿ ನಾಲ್ಕು ಮರಿಗಳು ಸತ್ತೋದ್ವು ಅಂತ ಈಗಿನ ವರದಿ ಹೇಳ್ತದೆ. ಕಾಡಿನಲ್ಲಿರ್ತಕ್ಕಂಥ ಕಾಡಿನ ಪ್ರಾಣಿಗಳನ್ನು, ಅಂದರೆ ಹುಲಿಯ ಆಹಾರವನ್ನು ನಾವು ಬೇಟೆಯಾಡ್ತೀವಿ. ಅದನ್ನು ನಾವು ಐಷಾರಾಮಿ ಜನರಿಗೆ ಕಳ್ಳ ಮಾರ್ಗದ ಮೂಲಕ ಮಾರಾಟ ಮಾಡ್ತೀವಿ. ಅವರು ಅದನ್ನು ಇವತ್ತು ನಾನು ಜಿಂಕೆಯ ಮಾಂಸವನ್ನು ತಿಂದೆ ಅಂತ ಹೇಳಿ ಹೆಮ್ಮೆಯಿಂದ ತಮ್ಮ ಗುಂಪುಗಳಲ್ಲಿ ಹೇಳ್ಕೊಳ್ತಾರೆ. ಆ ಗುಂಪಿನವರು ಕೂಡ ನಮಗೂ ಸ್ವಲ್ಪ ಕೊಡ್ಸಪ್ಪ, ಎಲ್ಲಿಂದ ಸಿಗುತ್ತೆ, ಯಾವ ಸಿಗುತ್ತೆ ಅಂದರೆ ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ತಾ ಹೋಗ್ತಾರೆ. ಬೆಂಗಳೂರಿನಲ್ಲೂ ಸಿಗ್ತದೆ, ಶಿವಮೊಗ್ಗದಲ್ಲೂ ಸಿಗ್ತದೆ, ಸಾಗರದಲ್ಲೂ ಸಿಗ್ತದೆ. ಅದು ಆ ದಾರಿ ನಿಮ್ಗೆ ಗೊತ್ತಿರಬೇಕು, ಆ ಹುಡುಕುವ ದಾರಿ ನಿಮ್ಗೆ ಗೊತ್ತಿರಬೇಕು. ಎಲ್ಲ ಕಡೆ ಕೂಡ ಈಗ ಅದಕ್ಕೆ ಇಂಗ್ಲೀಷ್ನಲ್ಲಿ ಬಹಳ ಚೆಂದ ಹೇಳ್ತಾರೆ, ಬುಷ್ ಮೀಟ್ ಅಂತಾರೆ. ಅದು ಕನ್ನಡದಲ್ಲಿ ಸರಿಯಾದ ಪದ ಇಲ್ಲ.
ಅಂದರೆ ವನ್ಯಜೀವಿಗಳನ್ನು ಹತ್ಯೆ ಮಾಡಿ ಮಾರೋದು. ಈ ನಮ್ಮಲ್ಲಿರ್ತಕ್ಕಂಥ ಆನೆಯ ನಂತರ ಬಹಳ ಬಲಿಷ್ಠವಾದ ಪ್ರಾಣಿ ಅಂದರೆ ನಮ್ಮಲ್ಲಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಕಾಟಿಗಳು. ಕಾಟಿಗಳನ್ನು ಸಾಯಿಸ್ತಾರೆ, ಅದರ ಮಾಂಸವನ್ನು ಒಯ್ತಾರೆ. ಈಗ ಕಳೆದ ಎರಡು ವರ್ಷದಲ್ಲೇ ಸುಮಾರು ಒಂದು ಐದಾರು ಕಾಟಿಯನ್ನು ಕೊಂದು ಸಾಗಿಸಿದ್ದು ನಮ್ಮ ಕಣ್ಮುಂದೆ ಇದೆ. ಅಂದರೆ ಸಿಕ್ ಮಾಹಿತಿ ಸಿಕ್ಕು, ಅದರ ಕಳೇಬರ ಸಿಕ್ಕು, ಚರ್ಮ ಕೋಡುಗಳು ಸಿಕ್ಕಿದ್ದು, ಇದು ಬೇಟೆಯಾಡಿದ್ದು ಅಂತಲೇ ಗೊತ್ತಾಗಂಥ ಕುರುಹುಗಳನ್ನು ಬಿಟ್ಟು ಹೋಗಿದ್ದು ಒಂದು ಐದಾರು ಸಿಕ್ಕಿದ್ದಾವೆ. ಜನ ಸಿಕ್ಕಲಿಲ್ಲ. ಒಂದು ಎರಡು ಕೇಸ್ನಲ್ಲಿ ಜನನ ಕೂಡ ಹಿಡಿದ್ರು, ಅವರು ಯಥಾ ಪ್ರಕಾರ ಬೇಲ್ ಕೂಡ ಸಿಗ್ತದೆ, ತಕ್ಷಣ ಜಾಮೀನು ಕೊಟ್ಟುಬಿಡ್ತಾರೆ. ಅದು ಕಾನೂನುಗಳಲ್ಲಿ ಬಹಳಷ್ಟು ಲೋಪದೋಷಗಳಿವೆ. ಅಂದರೆ ನೀವು ಹುಲಿ ಅನ್ಕೊಂಡ್ರೆ ಕಾನೂನು ಪುಸ್ತಕ ಏನು ಹೇಳ್ತದೆ, ಏಳು ವರ್ಷ ಜೈಲು ಅಂತ. ಎಲ್ಲೂ ಅದು ಆದ ನಿದರ್ಶನ ಎಲ್ಲೂ ಸಿಗೋದಿಲ್ಲ. ಹಾಗಾಗಿ ಈ ಕಾನೂನಿನಲ್ಲಿನ ವೈಫಲ್ಯವನ್ನು ನಾವು ಅದನ್ನು ತಿದ್ದುಪಡಿ ಮಾಡಬೇಕಾಗ್ತದೆ. ಅದಕ್ಕೆ ಸರ್ಕಾರ ಮತ್ತು ಈ I F S ಆಫೀಸರ್ಗಳು ಇದ್ದಾರಲ್ಲ, ಅಧಿಕಾರಿಗಳು, ಅದು ಅವರು ತಲೆ ಕೆಡಿಸ್ಕೊಂಡು ಅದನ್ನ ಮಾಡಬೇಕಾಗ್ತದೆ. ಆದರೆ ನಮ್ಮ ಬೇರೆ ರಾಜ್ಯದಲ್ಲಿ ಹೇಗೋ ಗೊತ್ತಿಲ್ಲ, ಕೆಲವು ರಾಜ್ಯದಲ್ಲಂತೂ ಅರಣ್ಯ ಇಲಾಖೆ, ಮಹಾರಾಷ್ಟ್ರದಂಥ ಭಾಗದಲ್ಲಿ ಅರಣ್ಯ ಇಲಾಖೆ ಬಹಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾಯಿದೆ ಅಂತ ಕೇಳಿದ್ದೀವಿ. ಆದರೆ ನಮ್ಮ ಕರ್ನಾಟಕದಲ್ಲಿ ಈ I F S ಅಧಿಕಾರಿಗಳಿದ್ದಾರಲ್ಲ, ಇವರ ವರ್ತನೆ, ಇವರ ಧೋರಣೆ ಇದೆಯಲ್ಲ, ಬಹಳ ಅಸಹ್ಯಕರ ಅಂತ ಹೇಳ್ಬೋದು. ಇವರು ಅಷ್ಟು ದೊಡ್ಡ ಮಟ್ಟದಲ್ಲಿ ಸಂಬಳವನ್ನು ಪಡೀತಾರೆ, ಭತ್ಯೆಯನ್ನು ಪಡೀತಾರೆ, ಅವರಿಗೆ ಕಾರು, ಮನೆ, ಆಳು ಕಾಳು ಎಲ್ಲ ಇರ್ತದೆ. ಅವರೊಂಥರ ಈ ಇವತ್ತಿನ ಕಾಲಮಾನಕ್ಕೆ ಹೇಳೋದಾದರೆ ಸ್ವರ್ಗದಲ್ಲಿನ ಇಂದ್ರ ಏನೇನು ಭೋಗ್ಯ ವೈಭೋಗವನ್ನು ಪಡೀತಿದ್ನೋ ಅಷ್ಟೇ ಸುಖವನ್ನು ಅವರು ನಮ್ಮ I F S ಅಧಿಕಾರಿಗಳು ಪಡೀತಾರೆ, ಪಡೀತಾ ಇದ್ದಾರೆ. ಇವರು ಯಾವುದಕ್ಕೂ ಅರಣ್ಯ ಭವನವನ್ನು ಬಿಟ್ಟು ಹೊರಗೆ ಬರೋದಿಲ್ಲ. ಇವರು ಏನಿದ್ರೂ ಅಲ್ಲೇ ಕುಳಿತು ಕೆಳಗಿನ ಹಂತದ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡೋದು ಇವರು ಚಾಳಿ. ಇದಿಷ್ಟು ಒಂದು ಕಡೆ. ಅವ್ರನ್ನ ದೂರ ತಕ್ಕೊರೋದ್ರಾಗ ಅರ್ಥ ಇಲ್ಲ ಬಿಡಿ, ಎಲ್ಲರೂ ಅದು ಗೊತ್ತಾಗಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಈಗ ಮತ್ತೆ ಕಾನೂನಿನ ಭಾಗಕ್ಕೆ ಬರೋದಾದರೆ, ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಹಳ ವಿವರವಾದ ಒಂದು ಪತ್ರವನ್ನು, ಇದು ನೋಡಿ, ಈ ಕಾನೂನುಗಳಲ್ಲಿ ಈ ತೊಡಕುಗಳಿದ್ದಾವೆ, ಇದನ್ನು ಸರಿಪಡಿಸಬೇಕು, ನೀವು ಇದನ್ನು ಸರಿಪಡಿಸಿ ರಾಜ್ಯ ಸರ್ಕಾರದ ಮುಂತಂದು ಅವರ ಏನು ವಿಧಾನಸಭೆ ನಡೀತದೆ ಆಗ ಅದನ್ನು ಮುಂದೆ ಒಂದು ಕಾನೂನನ್ನಾಗಿ ರೂಪುಗೊಂಡು ಅದನ್ನು ಜಾರಿ ಮಾಡಬೇಕು ಅಂತಕ್ಕಂಥ ವಿವರಗಳನ್ನು ನಾವು ಬರೆದ್ರೆ ಐದು ತಿಂಗಳ ನಂತರ ಒಂದು ಪತ್ರ ಬರುತ್ತೆ ಅವರಿಂದ, ಇಲ್ಲ ನಿಮ್ಮ ಪತ್ರವನ್ನು ಪರಿಶೀಲಿಸಲು ಆಗುವುದು. ಅಂದರೆ ಇಪ್ಪತ್ತ್ಮೂರನೇ ಇಸ್ವಿಯಿಂದ ಇಪ್ಪತ್ತೈದನೇ ಇಸ್ವಿ ಬಂದರೂ ಕೂಡ ಇನ್ನೂ ಪರಿಶೀಲನೆ ಮಾಡ್ತಾನೇ ಇದ್ದಾರೆ. ಯಾರು ಅವ್ರು ಪರಿಶೀಲನೆ ಮಾಡೋರು ಅಂತಂದರೆ ಇದೇ I F S ಅಧಿಕಾರಿಗಳು. ಇವರ ಈ ಈ ರೀತಿಯ ಕರ್ತವ್ಯ ನಿರ್ವಹಿಸ್ತಾರೆ ಅಂತಂದರೆ ಇದಕ್ಕೆ ನಾವು ಏನು ಹೇಳೋಣ? ಅದು I F S ಒಂದು ಲಾಬಿ. ಅದು ಅವರು ಕೇಂದ್ರದಲ್ಲೂ ಇರ್ತಾರೆ, ರಾಜ್ಯದಲ್ಲೂ ಇರ್ತಾರೆ, ಬೇರೆ ಬೇರೆ ರಾಜ್ಯದಲ್ಲೂ ಇರ್ತಾರೆ. ಅವರಿಗೆ ತೊಂದರೆ ಆಗಿದ್ದಂಗೆ ನೋಡ್ಕೊತಾರೆ ಪರಸ್ಪರ ಅವರು. ಆಮೇಲೆ ಕೆಲವು ಈ I F S ಅಧಿಕಾರಿಗಳಿಗೆ ಒಂದು ಚಾಳಿ ಇದೆ, ತಾವು ಹುದ್ದೆಯಲ್ಲಿದ್ದಾಗ ಏನೂ ಮಾಡೋದಿಲ್ಲ ಅವರು. ಹುದ್ದೆಯಿಂದ ರಿಟೈರ್ಡ್ ಆಗ್ತಾರೆ, ನಿವೃತ್ತಿ ಹೊಂದಿದ ಮೇಲೆ ಅವರು ಹಾಗೆ ಮಾಡಬೇಕಿತ್ತು, ಹೀಗೆ ಮಾಡಬೇಕಿತ್ತು ಅಂತ ಇವರು ಪತ್ರಿಕಾ ಹೇಳಿಕೆಗಳನ್ನು ಕೊಡೋದು, ಅದು ಈ ಥರದ ವರ್ತನೆಯನ್ನು ಮಾಡ್ತಾರೆ. ತಮ್ಮ ಕೈಯಲ್ಲಿ ಅಧಿಕಾರ ಇದ್ದಾಗ ಏನು ಮಾಡಿದರೆ ಕೇಳಿರಲಿಲ್ಲ. ಹಾಗಾಗಿ ಪ್ರಾಮಾಣಿಕರ, ದಕ್ಷರ ಕೊರತೆ ಮೇಲಧಿಕ ಅರಣ್ಯ ಇಲಾಖೆಯಲ್ಲಿ ಮೇಲಸ್ತರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿದೆ ಅದು. ಎಲ್ಲರೂ ಅಂದರೆ ಬರುವ ಸಂಬಳ ಸಾಲೋದು ಇಲ್ಲ ಅನ್ನೋದ್ರ ಜೊತೆಗೆ ಇನ್ನಷ್ಟು ಮತ್ತಷ್ಟು ಗಳಿಸಬೇಕು ಅನ್ನೋ ಲೆಕ್ಕದಲ್ಲೇ ಅವರು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇರೋದು ಕಂಡು ಬರ್ತಾ ಇದೆ. ಅದೇನೇ ಇರಲಿ, ಮತ್ತೊಂದು ಎಪಿಸೋಡ್ನಲ್ಲಿ ಸಿಗೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.